Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ನಾನು ಇವಾಗ ಇತ್ತೀಚೆಗೆ ರೆಸಿಪಿಗಳನ್ನ ಯಾವುದೂ ತೋರಿಸ್ತಾ ಇಲ್ಲ. ನಿಖಿತಾಸ್ ಕಿಚನ್ ಅಂತ ಇದೆ, ಏನ್ರಿ ನಿಖಿತಾ ಯಾವುದಾದ್ರೂ ಅಡುಗೆಗಳನ್ನ ತೋರಿಸಿ ಅಂತ ಕೇಳ್ತಾನೆ ಇರ್ತಿದ್ರಿ. ಸುಮಾರು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ನಾವು ನಮ್ಮ ಅಡುಗೆ ಶೈಲಿ ನೋಡಿನೇ ಅಂತಲೇ ಅಂದ್ಕೊತೀನಿ. ಯಾರ್ಯಾರು ನನ್ನ ಅಡುಗೆ ರೆಸಿಪಿಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ಸೊ ಬನ್ನಿ ವ್ಲಾಗ್ ಶುರು ಮಾಡುವ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಏನಂತಂದರೆ ಪಾಲಕ್ ಪೂರಿ ಮಾಡ್ತಾಯಿದ್ದೀನಿ. ಸೊ ಹಿಟ್ಟಾಗಲೇ ಅಂದರೆ ಪಾಲಕ್ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಒಂಥರ ಮಸಾಲೆ ಪಾಲಕ್ ಪೂರಿ ಥರ, ಒಂದು ಸ್ವಲ್ಪ ಜೀರಿಗೆ ಇದೆಲ್ಲನೂ ಹಾಕಿ, ಜೀರಿಗೆನ ಉಪ್ಪು ಜೀರಿಗೆ ಹಾಕಿ ಮಸಾಲೆ ಅಂದರೆ ಪಾಲಕ್ ಸೊಪ್ಪು ಹಾಗೆ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಅದು ಹಾಕಿ ರುಬ್ಬಿಟ್ಟು ಮಸಾಲೆ ಪೂರಿ ಥರ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇವಾಗ ಮಿದ್ದಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ಪೂರಿ ಲಟ್ಟಿಸ್ಬಿಟ್ಟು ಪೂರಿ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಇಷ್ಟ ನಮ್ಮ ಸೋಮ್ಗೆ ಇಷ್ಟ ಆಗುತ್ತೆ. ಪೂರಿ ಅಂದರೆ ಬೇಸಿಕಲಿ ಸೋಮ್ಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಪೂರಿ ಅಂತಂದರೆ ಏನಂದರೆ ಕೆಲವೊಂದು ಪೂರಿ ಏನಂತಂದರೆ ಎಣ್ಣೆ ಎಣ್ಣೆ ಥರ ಇರುತ್ತೆ, ತಿನ್ನೋಕೆ ಅವ್ರಿಗೊಂಥರ ಹಿಂಸೆ ಆಗುತ್ತೆ, ಆ ಥರ ಎಲ್ಲ ಆಗ್ತಿತ್ತು. ಈ ನಾನು ಮಾಡೋದು ಏನಂದರೆ ಪೂರಿ ಒಂಥರ ಚೆನ್ನಾಗಿರುತ್ತೆ, ಎಣ್ಣೆ ಎಣ್ಣೆ ಥರ ಸಕ್ ಮಾಡಿರೋದಿಲ್ಲ, ಆರಾಮಾಗಿ ಚಪಾತಿ ಥರನೇ ತಿನ್ಬೋದು. ಒಂದು 7, 8, 10 ಪೂರಿ ತಿಂದ್ರೂ ಗೊತ್ತಾಗೋದಿಲ್ಲ, ಪೂರಿ ತಿಂದ್ವಿ ಅಂತ ಅನ್ಸೋದಿಲ್ಲ, ಮತ್ತು ಮುಖಕ್ಕೆ ಹೊಡ್ದಂಗೆ ಅಂತ ಅನ್ಸೋದಿಲ್ಲ ಅಂತ ಹೇಳಿ. ಸೊ ತಿನ್ಕೊಂತಾರೆ, ಇಷ್ಟಪಡ್ತಾರೆ. ಇದ್ರ ಜೊತೆಗೆ ನಾನಿವತ್ತು ಎಂಥ ಸೇಮ್ ಪಾಲಕ್ ಸೊಪ್ಪು ಹಾಕಿ ಪಾಲಕ್ ಮಶ್ರೂಮ್ ಗ್ರೇವಿ ಮಾಡಿದ್ದೀನಿ. ಸಖತ್ತಾಗಿತ್ತು ಎರಡೂ, ಪಾಲಕ್ ಪೂರಿ ಹಾಗೆ ಪಾಲಕ್ ಮಶ್ರೂಮ್. ಪಾಲಕ್ ಜೊತೆಗೆ ಸುಮಾರು ತರಕಾರಿಗಳನ್ನೂ ಕೂಡ ಹಾಕಿದ್ದೀನಿ, ಹೂಕೋಸು ಮತ್ತು ಹಸಿ ಬಟಾಣಿ, ಒಂದು ಆಲೂಗೆಡ್ಡೆ, ಹಾಗೆ ಮಶ್ರೂಮು ಇದೆಲ್ಲನೂ ಹಾಕಿ ಟೋಟಲ್ ತರಕಾರಿ ಎಲ್ಲ ಹಾಕಿ ನಾನು ಮಾಡಿರೋದು. ನಾನು ಮಾಡಬೇಕಾದ್ರೆ ಏನಂದರೆ ಖುಷಿ ಮಗು ಹಾಗೆ ರೆಡಿ ಮಾಡಬೇಕು. ನಾನು ಸೇಮ್ ನನ್ನ ರೊಟೀನ್ ಹೇಗಿದೆ ಅಂತಂದರೆ ನನಗೆ ನೆನಪಾಗುತ್ತೆ, ರಕ್ಷಿತ್ ಸ್ಕೂಲಿಗೆ ಹೋಗಬೇಕಾದ್ರೆ ಅವನಿಗೆ ನಾವು ಇದೇ ಥರನೇ ಇತ್ತು ನನ್ನ ಶೆಡ್ಯೂಲು, ಅದೇ ಎಲ್ಲ ನೆನಪಾಗ್ತಾ ಇರುತ್ತೆ. ಮತ್ತೆ ಬ್ಯಾಕ್ ಟು 15 ಇಯರ್ಸ್ ಆದಮೇಲೆ ಮತ್ತೆ ಸೇಮ್ ಇದೇ ರೊಟೀನ್ ನಂದು ಶುರು ಆಗಿಬಿಟ್ಟಿದೆ.
ಏ ಗೋಟ್ ಎಲ್ಲಿದೆ ಅಪ್ಪಾಜಿ? ಐಸ್ ಕ್ರೀಮ್ ಎಲ್ಲಿದೆ? ಸರಿ, ಮಶ್ರೂಮ್ ಎಲ್ಲಿದೆ? ಮಶ್ರೂಮ್ ಇಲ್ಲಿ, ಮಶ್ರೂಮ್. ಸರಿ, ಆ್ಯಂಟ್ ಎಲ್ಲಿದೆ? ಆ್ಯಂಟ್ ಎಲ್ಲಿದೆ? Ant, ant, ant.
ಅಂತ.
ಆ್ಯಂಟ ಅಲ್ಲ, ಆ್ಯಂಟ್. Thank you ಮಾ. ಖುಷಿ.
ತಿನ್ಬೇಕು, ಬೇಗ ಬೇಗ ತಿನ್ಬೇಕು ಖುಷಿಯಮ್ಮ, ಗುಡ್ ಗರ್ಲ್ ಅಲ್ವಾ?
ಅಲ್ವಾ?
ಹಾಂ, ಇಲ್ಲ ನೋಡ್ರಿ ಏ ಖುಷಿಯಮ್ಮ.
ಖುಷಿ ಮಾಡಿ ಅಮ್ಮ, ಗುಡ್. ಏ ಹೇಳು ಖುಷಿ ಗುಡ್, ಖುಷಿ ಗುಡ್, ಖುಷಿ ಗುಡ್.
ಅಪ್ಪ ಮಾಸಲ. ಅಮ್ಮ ಮಾಸಲ.
ಅದೇನೋ ಹೇಳ್ತಾ ಇದ್ದೆ.
ಅಮ್ಮ ತಿನ್ನಿಸ್ತಾಳೆ, ಹಾಲು ಕುಡಿಸ್ತೈತೆಲ್ಲ, ಫೋರ್ಸ್ ಮಾಡುತ್ತಲ್ಲ, ಅದಕ್ಕೆ ಅಮ್ಮ ಬೇಡ ಅಲ್ಲ ಖುಷಿ.
ಕೆಲವೊಂದು ಟೈಮ್ ಸೋಮ್ಗೆ ಟೈಮ್ ಇದ್ದರೆ ಸೋಮ್ಯ ಖುಷಿಮನ ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ಟು ಅವ್ರ ಆಫೀಸಿಗೆ ಹೊರಡ್ತಾರೆ. ಇಲ್ಲಾಂದರೆ ನನಗೇನಾದ್ರು ಸೋಮ್ ತಿಂಡಿ ತಿಂತಾ ಇದ್ದಾರೆ, ಇನ್ನವ್ರು ಸ್ವಲ್ಪ ಹೊರಡೋದು ಲೇಟ್ ಆಗುತ್ತೆ ಅಂದರೆ ಅವ್ರು ಆರಾಮಾಗಿ ತಿಂಡಿ ತಿಂದು ಆಮೇಲೆ ಆಫೀಸ್ಗೆ ಹೊರಡಲಿ ಅಂತೇಳಿ ನಾನು ನನ್ನ ಪಾಡಿಗೆ ಖುಷಿಮನ್ ಕರ್ಕೊಂಡೋಗಿ ಬಿಟ್ಬಿಟ್ಟು ಹಾಲು ತರಬೇಕಂದ್ರೆ ಇಲ್ಲ ಫ್ರೆಶ್ಶಾಗಿ ಬೆಳಗ್ಗೆ ಟೈಮ್ ತರಕಾರಿ ಬಂದಿರ್ತವೆ, ತರಕಾರಿ ತೊಗೊಂಡು ಬಂದುಬಿಡ್ತೀನಿ ಮನೆಗೆ. ಹೀಗಿರುತ್ತೆ. ಇಲ್ಲಾಂದರೆ ಒಂದು ರೌಂಡ್ ಹಾಗೇ ಹೋಗಿ ವಾಕ್ ಮಾಡಿಕೊಂಡು ಅಪಾರ್ಟ್ಮೆಂಟ್ ಸುತ್ತ ಸುತ್ಕೊಂಡು ಬಂದುಬಿಡ್ತೀನಿ. ಇನ್ನು ನನಗೆ ಅವರಿಗೆಲ್ಲ ತಿಂಡಿ ಮಾಡಿ ಎಲ್ಲ ನಾನು ತಿಂಡಿ ತಿಂದು ಇನ್ನು ಸ್ವಲ್ಪ ಈ ಏನು ನನಗೆ ಕಣ್ಣು ತುಂಬ ಪೇಯ್ನ್ ಆಗ್ತಾಯಿದೆ. ಆದ್ದರಿಂದ ಒಂದು ಸ್ಪೆಕ್ಸ್ ಆರ್ಡ್ರ್ ಕೊಟ್ಟಿದ್ದೆ ನಾನು. ಹಾಗೆ ಏನಂದರೆ ಇವಾಗ ಜಾಸ್ತಿ ವಾಟ್ಸಪ್ಪೆಲ್ಲ ನೋಡ್ತಾ ಇರ್ತೀವಿ, ತುಂಬ ಕಣ್ಣು ಪೇಯ್ನ್ ಆಗತ್ತೆ ಒಂಥರ. ಹೆಂಗೆ ಅಂದರೆ ಮೈಂಡಿಗೂ ಸ್ಟ್ರೆಸ್ಸು, ಹಾಗೆ ನನ್ನ ಕಣ್ಣಿಗೂ ಸ್ಟ್ರೆಸ್ಸು, ಆ ಥರ ಆಗ್ಬಿಟ್ಟಿದೆ. ತುಂಬ ತಲೆನೋವು ಬರ್ತಾಯಿತ್ತು. ನಾನು ಡಾಕ್ಟ್ರ್ ಹತ್ರ ಎಲ್ಲ ಕನ್ಸಲ್ಟ್ ಮಾಡಿದೆ, ನ್ಯೂರಾಲಜಿಸ್ಟ್ ಹತ್ರ ಎಲ್ಲ ಕನ್ಸಲ್ಟ್ ಮಾಡಿದ್ದೀನಿ. ಸೊ ಅದೆಲ್ಲ ವೀಡಿಯೋ ಮಾಡಿಲ್ಲ ಅಷ್ಟೇ. ನ್ಯೂರಾಲಜಿಸ್ಟ್ ಹೇಳಿದ್ದು ನನಗೆ ಸಜೆಸ್ಟ್ ಮಾಡಿದ್ದು, ಇಂಥ ಕಣ್ ಟೆಸ್ಟ್ ಮಾಡಿಸ್ಕೊಬನ್ನಿ ಫಸ್ಟು ಅಂತ ಹೇಳಿ ಒಂದು ವಾರಕ್ಕಾಗೋಷ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಸೊ ಆದ್ದರಿಂದ ನಾನು I test ಎಲ್ಲ ಮಾಡಿಸಿ ಕೊಟ್ಟು ಬಂದಿದ್ದೆ. ಸ್ಪೆಕ್ಸ್ ಅವರು ಬನ್ನಿ ಅಂತ ಹೇಳಿದರು. ಸೊ ಅಲ್ಲೋಗಿ ಮುಗಿಸ್ಕೊಂಡು ಬಂದೆ. ಆದರೂ ಸಂಜೆ ಬಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇತ್ತೀಚೆಗೆ ದೇವಸ್ಥಾನಕ್ಕೂ ಹೋಗೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಮ್ಗೆ ನಿಯರ್ ಇದೆಯಲ್ಲ, ಅದಕ್ಕೆ ಇವಾಗ ಏನು ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ ಅಂದರೆ ಆದಷ್ಟು ನಾವು ಸಂಜೆ ಟೈಮು ದೇವಸ್ಥಾನಕ್ಕೆ ಹೋಗೋ ಥರ ಮಾಡ್ಕೊತಾ ಇದ್ದೀವಿ ಇತ್ತೀಚೆಗೆ. ಅಂದರೆ ನಮಗೆ ಏನು ಇವಾಗ ಶಾಪ್ ಏನಂದರೆ ಮೊದಲೆಲ್ಲ 8 ಗಂಟೆಗೆ ಕ್ಲೋಸ್ ಮಾಡ್ತಾಯಿದ್ವಿ, ಇವಾಗ 7 ಗಂಟೆಗೆ ಕ್ಲೋಸ್ ಮಾಡೋ ಥರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಖುಷಿಮಾನು ನನಗೆ ಇಂಪಾರ್ಟೆಂಟು, ಸೋಮು ಅಷ್ಟೇ ಆಫೀಸಿಂದ 6 ಗಂಟೆಗೆ ಬರ್ತಾರೆ, ಬರ್ತಿದ್ದಂಗೆ 1 ಅವರ್ ಖುಷಿಮಾನ್ ನೋಡ್ಕೋತಾ ಇರ್ತಾರೆ. ಆಮೇಲೆ ನಾನು ಮನೆಗೆ 7 ಗಂಟೆಗೆ ಹೋದರೆ ನಾನು ಅವಳಿಗೆ ಟೈಮ್ ಕೊಡ್ಬೋದು, ಆ್ಯಂಡ್ ಸೋಮ್ಗೂ ಕೂಡ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ಮತ್ತು ಅವರು ಬ್ಯಾಡ್ಮಿಂಟನು ಅದು ಇದು ಅಂತ ಅವ್ರದ್ದೇ ಆದ ಒಂದು ಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಈಸಿ ಆಗುತ್ತೆ ಅಂತ ಹೇಳಿ ನಾನು 7 ಗಂಟೆಗೇ ಶಾಪ್, 11 ಗಂಟೆಯಿಂದ ಬೆಳಗ್ಗೆ 11 ಗಂಟೆಯಿಂದ ನಮ್ಮ ಶಾಪು 7 ಗಂಟೆವರೆಗೂ ಓಪನ್ ಇರುತ್ತೆ. 7 ಗಂಟೆ ಮೇಲೆ ನಾವು ಶಾಪ್ ಕ್ಲೋಸ್ ಮಾಡಿಬಿಡ್ತೀವಿ. ಪಾಪ ಇನ್ನು ಕೆಲವ್ರು ಏನು ಮಾಡ್ತಾರೆ, ಬಂದುಬಿಡ್ತಾರೆ. ಮತ್ತು ಸಂಡೇ ನಮ್ಮ ಶಾಪ್ ಕ್ಲೋಸು. ಅವತ್ತು ಅಷ್ಟೇ ನಾನು ನನ್ನ ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅಂತ ಹೇಳಿ ಸಂಡೇ ಟೈಮ್ ನಾನು ಶಾಪ್ ಓಪನ್ ಮಾಡಲ್ಲ. ಆ್ಯಕ್ಚುಲಿ ಬಟ್ಟೆ ಹ್ಯಾಂಗ್ ಶಾಪ್ಗಳೆಲ್ಲ ಯಾವುದೇ ಸ್ಯಾರಿ ಶಾಪ್ಗಳಲ್ಲಿ ಸಂಡೇ ಟೈಮೇ ಮೇಯ್ನ್ ಓಪನ್ನು. ಆದರೆ ನಾನಿಲ್ಲ, ನನಗೆ ಸೋಮ್ ಮತ್ತು ಖುಷಿಮಾ ತುಂಬಾ ಇಂಪಾರ್ಟೆಂಟ್. ನಮ್ಮ ಮನೇಲಿ ಮಕ್ಕಳು ತುಂಬ ಇಂಪಾರ್ಟೆಂಟ್, ಎಲ್ಲರೂ ಮನೆಯಲ್ಲಿರ್ತಾರೆ. ನಾನು ಆ ಟೈಮಲ್ಲಿ ಹೋಗ್ಬಿಟ್ಟು ಶಾಪ್ ಓಪನ್ ಮಾಡಿಕೊಂಡು ಇದ್ರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಶಾಪಲ್ಲಿ. ಆದ್ದರಿಂದ ನನಗೆ ನಾನು ಫಸ್ಟಿಂದನೂ ಅಷ್ಟೇ, ಈಗ 1 ಇಯರ್ ಆಗ್ತಾ ಬಂತು ಶಾಪ್ ಓಪನ್ ಮಾಡಿ. ಆವಾಗಿಂದನೂ ಕೂಡ ನಾನು ಸಂಡೇ ಟೈಮ್ ಯಾವತ್ತೂ ಓಪನ್ ಮಾಡಿಲ್ಲ, ಯಾವಾಗಲೂ ಕ್ಲೋಸೇ ಇರುತ್ತೆ. ನಾನು ಹೊರ್ಗಡೆನೂ ಕೂಡ ಎಲ್ಲೂ ಹೋಗಲ್ಲ ಜಾಸ್ತಿ, ಮನೆಯಲ್ಲೇ ಇರೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಏನಂದರೆ ಹೊರಗಡೆ ಹಾಗೆ ಬಂದ್ವಾ, ಒಂದು ಸ್ವಲ್ಪ ತರಕಾರಿ ಸೊಪ್ಪೆಲ್ಲ ತಗೊಳ್ಳೋಣ ಅಂತ. ಅಲ್ಲಿ ಒಂದು ಹೊಸ ಇಡ್ಲಿ ಮಾಡ್ತಾಯಿದ್ರು. ಸೊ ನನಗೆ ಲಾಸ್ಟ್ ಟೈಮ್ ಕೀರ್ತಿ ನಾನು ತಿಂದಿದ್ವಿ, ತುಂಬ ಚೆನ್ನಾಗಿ ಟೇಸ್ಟು. ನಾನು ಅದಕ್ಕೆ ತಿನ್ನೋಣ ಅಂತ ಹೇಳಿದೆ ರಮ್ಯಾಗೆ. ಹ್ಞೂ ಅಂತ ಅಂದ್ಲು. ಸರಿ ಬಾ ತಿಂದ್ಬಿಡೋಣ ಅಂದ್ಬಿಟ್ಟು ನಾನು ರಮ್ಯಾ ಮಿಲನ್ನು ಇಡ್ಲಿ ಮತ್ತು ಸ್ವಲ್ಪ ಚಿತ್ರಾನ್ನ ಪಲಾವ್ ಹತ್ರ ಎಲ್ಲ ಸ್ವಲ್ಪ ಲೈಟಾಗಿ ಶೇರ್ ಮಾಡ್ಕೊಂಡು ತಿನ್ಕೊಂಡ್ವಿ. ಇನ್ನೇನು ಹೋಗಿ ಅಡುಗೆ ಮಾಡೋದು ಅಂತ. ಸೋಮ್ ನನಗೇನು ಬೇಡಮ್ಮ, ನನಗೆ ಹೊಟ್ಟೆ ತುಂಬಿದೆ, ನನ್ನ ಮನೆಯಲ್ಲಿ ಬಂದು ಏನೋ ತಿಂದಿದ್ದೆ ಅಂತ ಹೇಳಿದ್ರು. ಸರಿ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ತಿನ್ಕೊಂಡು ಬಂದ್ವಾ. ಬಂದಾದಮೇಲೆ ನಾನು ಮತ್ತೆ ಅದು ವ್ಲಾಗ್ ಒಂದು 2-3 ದಿನ ವ್ಲಾಗೇ ಮಾಡಲಿಲ್ಲ ಮತ್ತೆ ನಾನು. ಅದಾದಮೇಲೆ ಲಾಸ್ಟ್ ಸಂಡೇ ವ್ಲಾಗ್ ಒಂದು ಮಾಡ್ತಾಯಿದ್ದೀನಿ. ಆ ಲಾಸ್ಟ್ ಸಂಡೇ ಬಂದು ನಾನು ಊರಿಗೆ ಹೋಗಿದ್ರು, ಸೋಮ್ ಬಂದು ನಾಗಮಂಗ್ಲಕ್ಕೆ ಹೋಗಿದ್ರು. ಆವತ್ತಿನ ದಿನ ಸೋಮ್ ಬೆಳಗ್ಗೆನೇ ಹೋಗಿದ್ರಿಂದ ನಾನು ತಿಂಡಿಗೆ ಸೋಮ್ ಇರಲಿಲ್ಲ. ತಿಂಡಿ ಊಟ ಎರಡೂ ಆಗೋ ಹಾಗೆ ಮಧ್ಯಾಹ್ನಕ್ಕೆ ಅನ್ನೋ ಥರ ಮೊಟ್ಟೆ ಸಾರು ಥರ ಮಾಡಿಬಿಟ್ಟು ಚಪಾತಿ ಮಾಡಿ ಊಟ ಮಾಡ್ಕೊಂಡು, ಊಟ ಪ್ಲಸ್ ತಿಂಡಿ ಎರಡೂ ಆಗೋ ಥರ ಮಾಡ್ಕೊಂಡಿದ್ವಿ. ಇನ್ನು ಸಂಜೆ ಬಂದು ಸೋಮ್ ಬಂದರು ವಾಪಸ್ಸು. ಬರಬೇಕಾದ್ರೆ ಏನಂದರೆ ನಮ್ಮ ಪಾರ್ವತಮ್ಮನ ಅಂದರೆ ಸೋಮವಾರ ಅಮ್ಮನ ಅವ್ರು ಕರ್ಕೊಂಡು ಬಂದರು. ಯಾಕೆಂದರೆ ಅವ್ರಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ರ. ಇನ್ನೇನು ಬಂದಿದ್ದಾರಲ್ಲ ಅವರು ಅಂದ್ಕೊಂಡು ಕಾಫಿ ಮಾಡ್ತಾಯಿದ್ದೆ. ಆಮೇಲೆ ಸೋಮ್ ಅಂದರು, ನಿಖಿತಾ ಹೊಟ್ಟೆ ಹಸ್ವಾಗ್ತದೆ, ನನಗೇನಾದರೂ ಕೊಡು ಅಂದರು. ಚಪಾತಿ ಇತ್ತಲ್ಲ, ಚಪಾತಿ ಮತ್ತು ಮೊಟ್ಟೆ ಗ್ರೇವಿ ಏನಿತ್ತು ಅದನ್ನು ಬಿಸಿ ಮಾಡಿಬಿಟ್ಟು ಅವ್ರಿಗೆ ಊಟಕ್ಕೆ, ಸಾರಿ, ಎರಡೆರಡು ಚಪಾತಿ ಅಮ್ಮಂಗೆ ಮತ್ತು ಸೋಮ್ಗೆ ಕೊಟ್ಟೆ. ಕೊಟ್ಟಾದ್ಮೇಲೆ ಸರಿ ನೀವು ತಿಂತಾರಿ, ಕಾಫಿ ಕೊಟ್ಬಿಟ್ಟು ಅವರೆಲ್ರಿಗೂ ನಾವು ಕಾಫಿ ಕುಡ್ಕೊಂಡು ನಾನಿವಾಗ ಬಂದು ಸ್ವಲ್ಪ ಹೊರಗಡೆ ಬಂದೆ. ಯಾಕೆಂದರೆ ಖುಷಿಮಾಗೆ ಸ್ವಲ್ಪ ವಾಟರ್ ಬಾಟಲ್ ಬೇಕಾಗಿತ್ತು. ಅವಳು ಖುಷಿ ಏನಂದರೆ ಜಾಸ್ತಿ ತಣ್ಣೀರು ಕುಡಿಯೋಕ್ಕಿಂತ ಹಾಟ್ ವಾಟ್ರ್ ಜಾಸ್ತಿ ಕೇಳ್ತಾಳೆ ಅವಳು. ಅವಳು ಯಾವಾಗಲೂ ಅಷ್ಟೇ ಬಿಸಿ ಬಿಸಿ ನೀರು ಬೇಕು ಅವಳಿಗೆ ಕುಡಿಯೋದಕ್ಕೆ. ಸೊ ಆದ್ದರಿಂದ ಒಂದು ಫ್ಲಾಸ್ಕ್ ಬಂದ್ಬಿಟ್ಟು ಬಿದ್ದು ಎತ್ತಾಕೋ ಏನೋ ಹೋಗ್ಬಿಟ್ಟಿತ್ತು, ಅಂದರೆ ತಣ್ಣಗಾಗ್ಬಿಟ್ಟಿತ್ತು ಅದು. ನೀರೆಲ್ಲ ತಣ್ಣಗೆ ಇರೋದು, ಬಿಸಿ ಇರ್ತಿರಲಿಲ್ಲ. ಅದಕ್ಕೆ ತಗೊಳ್ಳೋಣ ಅಂತ ಹಂಗೆ ಬಂದೆ. ಹಾಗೆ ನಮ್ಮದು ಗ್ಯಾಸ್ ಗೀಸರ್ ಇದೆ, ಅದು ಆನ್ ಆಗ್ತಾಯಿರಲಿಲ್ಲ, ಬ್ಯಾಟ್ರಿ ಬೇಕಾಗಿತ್ತು ಅದಕ್ಕೆ. ಸೋಮ್ಗೆ ಕೇಳಿದೆ, ಸೋಮ್ ನೀವೇ ಹೋಗಿ ತರ್ತೀರಾ ಇಲ್ಲ ನಾನೇ ತಗೊಂಬರಲಾ ಅಂತ. ಸೋಮ್ ಹೇಳಿದ್ರು, ನಿಖಿತಾ ಇವಾಗ ತಾನೇ ಊರಿಗೆ ಹೋಗಿ ಬಂದಿದ್ದೀನಿ, ಟಯರ್ಡ್ ಆಗಿದೆ, ನೀನೇ ಹೋಗಿ ಒಂದು ಹೆಜ್ಜೆ ತಗೊಬಂದ್ಬಿಡು ಅಂತ ಹೇಳಿದ್ರು. ಸೊ ಆಯಿತು ಹಾಗಿದ್ರೆ ನಾನೇ ಹೋಗಿ ಬರ್ತೀನಿ ಬಿಡಿ ಇನ್ನೇನು ಅಂದ್ಬಿಟ್ಟು. ಆಗಲೇ ಸಂಜೆ ಆಗಿತ್ತು, ಭಾನುವಾರ. ಸರಿ ಒಂದು ಹಾಗೆ ಹೋಗಿ ನನಗೂ ಏನಾದರೂ ಬೇಕಿದ್ದರೆ ಅಲ್ಲಿ ಕೆಲವೊಂದು ಟೈಮ್ ಹೊರಗಡೆ ಹೋದಾಗ ಏನಾದ್ರು ನೋಡಿದಾಗ ಜ್ಞಾಪಕ ಬರುತ್ತೆ, ಇದು ತೊಗೊಂಡೋಗೋಣ, ಮರ್ತೋಗ್ಬಿಡ್ತೀವಿ ಮನೆಯಲ್ಲೇ ಇದ್ದರೆ, ಹೊರಗಡೆ ಹೋದಾಗ ಜ್ಞಾಪಕ ಬರುತ್ತಲ್ಲ ತೊಗೊಬಂದ್ಬಿಡ್ಬೋದು ಅಂತ ಹೋದ್ವಿ. ಸೊ ಅಮ್ಮ ಕೂತ್ಕೊಂಡಿದ್ರು. ಅಷ್ಟರಲ್ಲಿ ಸೋಮ್ ಇದ್ದವರು, ಅಮ್ಮ ಚಪ್ಪಲ್ ಹಾಕೊಳ್ಳೋಕ್ಕೆ ಸ್ವಲ್ಪ ಕಾಲು ಸ್ಕಿಡ್ ಆಗ್ತಾಯಿತ್ತಂತೆ, ಅದಕ್ಕೇನೆ ನನ್ನ ಹತ್ರ ಒಂದು ಚಪ್ಪಲಿದೆ, ಅದು ಚೆನ್ನಾಗಿದೆ ಕಂಫರ್ಟಬಲಾಗಿ. ಅಮ್ಮ ಈ ಥರ ಚಪ್ಪಲ್ ಏನಾದರೂ ಬೇಕಾ ನಿನಗೆ, ಬಾ ಇದು ಅಂದರೆ ನಾನು ಚಪ್ಪಲ್ ಹಾಕ್ಕೊಂಡು ನೋಡು ಒಂದು ಸರಿ, ಆ ಥರ ಏನೋ ನನ್ನ ಚಪ್ಪಲ್ ನಿಖಿತಾ ಚಪ್ಪಲು ಹಂಗೇನಾದ್ರು ಇದ್ದರೆ ಈ ಥರ ಚಪ್ಪಲ್ ತಕ್ಕೊಡ್ತೀನಿ ಅಂತ ಏನೋ ಅಮ್ಮಂಗೆ ಕಾಲಿಗೆ ಹಾಕ್ಸಿಸ್ಬಿಟ್ಟು ಕೇಳ್ತಾಯಿದ್ರು. ಇವಾಗ ಏನಂದರೆ ಪಾರ್ವತಮ್ಮಂಗೆ ವಯಸ್ಸಾಗ್ತಾ ಇದೆ ಅಲ್ವಾ, ಇವಾಗ ಅವ್ರಿಗೂ ಕೂಡ ಹೆಲ್ತು ಸ್ವಲ್ಪ ಸರಿ ಇಲ್ಲ. ಆದ್ದರಿಂದ ಸ್ವಲ್ಪ ಏನು ಬ್ಯಾಲೆನ್ಸ್ ಇಲ್ಲ ಅವ್ರಿಗೆ, ಬಾಡಿ ಬ್ಯಾಲೆನ್ಸಲ್ಲಿ ಇಲ್ಲ, ಇರೋದಿಲ್ಲ, ನಡೆಯೋದಕ್ಕೆ ಸ್ವಲ್ಪ ಕಷ್ಟ ಬೀಳ್ತಾರೆ. ಚಪ್ಪಲ್ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿದ್ದರೆ ಆರಾಮಾಗಿ ಓಡಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಸೋಮ್ ಹತ್ರ ಹೇಳ್ತಾಯಿದ್ರು. ಸರಿ ನೋಡಿ ಅಲ್ಲಿ ಹೊರಗಡೆ ಹೋಗಿ ಚೆಕ್ ಮಾಡಿಸಿ ಅಂತ ಹೇಳಿದೆ. ಆಮೇಲೆ ನೆಕ್ಸ್ಟು ನಾನು ಬಂದು ಬರ್ತಾ ಹಾಗೇ ಮಟನ್ ತಂದಿದ್ದೆ. ನನಗೆ ಗೊತ್ತಿಲ್ಲ ಅಮ್ಮ ಬರ್ತಾರೆ ಅಂತ, ಸೋಮ್ಗೂ ಕೂಡ ಗೊತ್ತಿರಲಿಲ್ಲ ಅನಿಸುತ್ತೆ. ಅಲ್ಲಿ ಅವ್ರಿಗೆ ಸೋಮ್ಗೆ ನಮ್ಮ ರಿಲೇಟಿವ್ ಒಬ್ಬರು ತೀರೋಗ್ಬಿಟ್ರು. ಆದ್ದರಿಂದ ಅಲ್ಲಿಗೆ ಏನು ಮಣ್ಣು ಮಾಡೋದಿತ್ತು ಅಂತ ಇಲ್ಲೇ ಇರೋದು ಅವ್ರು ಬೆಂಗಳೂರಿನಲ್ಲೇ, ಊರಲ್ಲಿ ನಾಗಮಂಗ್ಲದಲ್ಲಿ ಸಾವಾಗಿದ್ರಿಂದ ಅಲ್ಲಿ ಇದು ಮಾಡ್ತಾಯಿದ್ರು ಅಂದ್ಬಿಟ್ಟು ಮಣ್ಣು ಮಾಡ್ತಾಯಿದ್ರು ಅಂತ ಅಲ್ಲಿಗೆ ಹೋಗಿದ್ರು. ಸೊ ಹೋಗಿರುವಾಗ ಅಮ್ಮಂಗೆ ಇನ್ನೇನು ಹುಷಾರಿಲ್ವಲ್ಲ, ಹಂಗೆ ಹಾಸ್ಪಿಟ್ಲಿಗೆ ತೋರ್ಸೋಣ ಅಂತ ಕರ್ಕೊಂಡು ಹಾಗೆ ಆನ್ the way ಬಂದಿದ್ದು. ನನಗೆ ಅವರೆಲ್ಲ ಹೊರಟಾದ್ಮೇಲೆ ಅಪ್ಪ ಫೋನ್ ಮಾಡಿ ಹೇಳಿದ್ರು, ಹಿಂಗೆ ನಿಮ್ಮಮ್ಮನೂ ಬರ್ತವ್ರು ಕಣಮ್ಮ ಅಂತ. ಹ್ಞೂ ಸರಿ ಕಣಪ್ಪ ಆಯಿತು ಅಂತ ಹೇಳಿ ಇವರೆಲ್ಲ ಬಂದಾದಮೇಲೆ ಆಮೇಲೆ ಸಂಜೆ ಖುಷಿಯಮ್ಮ ಮಲ್ಕೊಂಬಿಟ್ಟಿದ್ಲು ಆ ಟೈಮ್ನಲ್ಲಿ. ನಾನು ಖುಷಿ ಇಬ್ಬರೇ ಇದ್ವಿ. ಆಮೇಲೆ ಸೋಮ್ ಬಂದಾದಮೇಲೆ ಖುಷಿಯಮ್ಮ ಮಲಗಿದ್ಲಲ್ವಾ, ಸೊ ಅವಳನ್ನ ಬಿಟ್ಟು ನಾನು ಹೋಗಿ ಒಂದು ಸ್ವಲ್ಪ ಅದೇ ಬ್ಯಾಟ್ರಿ ಆಗಿರ್ಬೋದು, ಒಂದು ನೀರಿನ ಫ್ಲಾಸ್ಕ್ ಆಗಿರ್ಬೋದು, ಅದೆಲ್ಲ ತಗೊಂಡು ಹಾಗೆ ಮಟನ್ ತೊಗೊಂಡು ಬಂದೆ. ಬಂದೊಳೆ ಏನು ಮಟನ್ ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿದ್ವಿ, ಎಲ್ಲರೂ ಊಟ ಮಾಡಿದ್ವಿ, ಆಯಿತು. ಅದ್ರ ನೆಕ್ಸ್ಟ್ ಡೇ ಅಮ್ಮ ಏನು ಹಾಸ್ಪಿಟ್ಲಿಗೆ ಹೊರಟರು. ಇನ್ನು ನಾನು ಮತ್ತೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಸೋಮವಾರ ಮಾಡೋಕ್ಕಾಗಲಿಲ್ಲ, ಮತ್ತೆ ಮಂಗಳವಾರ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಕೀರ್ತಿಯವರ ಸಿಸ್ಟರ್ ಅವ್ರು ಬಂದು ಪ್ರೆಗ್ನೆಂಟ್ ಇದ್ದಾರೆ. ಅವ್ರನ್ನ ನಮ್ಮ ಮನೆಗೆ ಊಟಕ್ಕೆ ಕರಿಬೇಕಾಗಿತ್ತು, ಯಾಕಂದರೆ ಅವ್ರು ಬಂದು ಒಂದು 2 ವೀಕ್ಸ್ ಆಗೋಗಿತ್ತು, ನಮ್ಮ ಮನೆಗೆ ಊಟಕ್ಕೆ ಕರೆದಿರಲಿಲ್ಲ. ಸೊ ಹೇಗಿದ್ರು ಪ್ರೆಗ್ನೆಂಟ್ ಇದ್ದಾರಲ್ಲ, ಸೊ ಮತ್ತು ಕೀರ್ತಿಗೆ ನಾನು ಮಾಡೋ ರೊಟ್ಟಿ ಅಂದರೆ ಇಷ್ಟ ಆಗುತ್ತೆ. ಸೊ ಅದಕ್ಕೇನೆ ಶ್ರುತಿನೂ ಕರ್ಕೊಂಡು ಬನ್ನಿ ಊಟಕ್ಕೆ, ಸಾರಿ ತಿಂಡಿಗೆ ಅಂತ ಹೇಳಿದ್ವಿ, ಮಾತಾಡ್ಕೊಂಡಿದ್ವಿ. ಭಾನುವಾರನೇ ಕರೆಯೋ ಪ್ಲ್ಯಾನ್ ಇದ್ದಿತ್ತು, ಭಾನುವಾರ ಅವರೆಲ್ಲ ಹೊರಗಡೆ ಹೋಗಿದ್ರು ಮಲಾಫೇಶಿಯಾ ಅಂದ್ಬಿಟ್ಟು ಮಂಗಳವಾರ ಪ್ಲ್ಯಾನ್ ಮಾಡ್ಕೊಂಡು ಮಂಗಳವಾರ ಕರೆದೆ. ಅವಾಗ ಕೀರ್ತಿ, ನಿಖಿತಾ ಯಾಕೆ ನಿಖಿತಾ ವ್ಲಾಗೇ ಮಾಡ್ತಿಲ್ಲ, ವೀಡಿಯೋ ಮಾಡಿ, ಒಂದು ಮೆಮೊರೀಸ್ ಇದೆಲ್ಲ ಯಾಕೆ ಅಂತಂದರು. ಅಯ್ಯೋ ಕೀರ್ತಿ ಇರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ನೆನಪಿಸ್ಕೊಂಡು ಮತ್ತೆ ಕ್ಯಾಮ್ರಾನ ಇಟ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇಲ್ಲಿ ಮುಟ್ಟೆ ಇಲ್ಲ ಕ್ಯಾಮ್ರಾ. ಮೊದಲಾದ್ರೆ ನೋಡಿ ಹೆಂಗ್ ನಿಂತ್ಕೊಂಡ್ಬಿಡ್ತಾ ಇದ್ದೆ, ಹಾಂ ಫುಲ್ ಟ್ರೈಪೋಡಲ್ಲಿ ಹಾಕಿ ಇಟ್ಬಿಡ್ತಾ ಇದ್ದೆ. ಇವಾಗ ನೋಡಿ ಎಲ್ಲ ಇವಾಗ ಹಿಂಗೆ ತೋರಿಸ್ಬೇಕು ನೋಡಿ. ರೊಟ್ಟಿ ಮಾಡಿದ್ದೆ, ಗೀ ರೈಸ್ ಮಾಡಿದ್ದೆ, ಹಾಂ ನೋಡಿ. ಅಯ್ಯೋ ನಿಮಗೆ ಟೈಮ್ ಇಲ್ಲ ಫ್ರೆಂಡ್ಸ್, ಏನು ಮಾಡೋಣ ನೋಡಿ ಹೆಂಗಿದೆ ಪರಿಸ್ಥಿತಿ. ಮಾಡ್ಬೇಕು ಯಾರಾದರೂ ಮಾಡ್ತಾಯಿದ್ರೆ ಹೆಲ್ಪು ಸರಿ, ಯಾರು ಇಲ್ಲ, ಎಂತ ಮಾಡಲಿ. ನೋಡಿ ರೊಟ್ಟಿ ಇಲ್ಲೇ ಐತೆ. ಏನು ಗಸಗಸೆ ಪಾಯಸ ಮಾಡಿದ್ದೆ, ಚೆನ್ನಾಗಿತ್ತಾ ಗಸಗಸೆ ಪಾಯಸ ಕೀರ್ತಿ? ಇನ್ನು ಮಿಕ್ಕಿರೋ ಅಕ್ಕಿ ರೊಟ್ಟಿಗೆ ಉದ್ದಿನ ಬೇಳೆ ಅಕ್ಕಿ ನೆನೆ, ಅಲ್ಲ ಇನ್ನು ಮಿಕ್ಕಿರೋ ಅಕ್ಕಿ ರೊಟ್ಟಿಗೆ ಇಲ್ಲಿ ಉದ್ದಿನ ಬೇಳೆ ಮತ್ತು ಅಕ್ಕಿ ನೆನೆ ಹಾಕ್ಬಿಟ್ಟಿದ್ದೀನಿ. ರುಬ್ಬಿಟ್ಟು ಅದಕ್ಕೆ ದೋಸೆ ಹಾಕ್ಬಿಟ್ರೆ ನಾಳೆಗೆ ದೋಸೆ ಆಗೋಯ್ತದಲ್ಲ.
ಹಂಗೆ ಸೆಲ್ಫಿ ಇವಾಗ. ಏ ಬಾಬಾ, ಸೆಲ್ಫಿ ಹೊಡಿ ಬರ.
ಸೆಲ್ಫಿ ನೀವೇ ಹೊಡ್ಕೊಳ್ಳೋದು ನಿಖಿತಾ ಆಂಟಿ, ನಾನು ಹೆಂಗ್ ಹೊಡಿಲಿ? ಅಲ್ಲಿ ಹೋಗಿ.
ಅಲೆಕ್ಸಾ, ಇಲ್ಲ, ಕಿತ್ಕೊಂಡ್ಬಿಟ್ಟನ್ ವೈರ್. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ನಾನು ಬ್ಯುಸಿ ಆಗಿ ಹೋಗ್ಬಿಟ್ಟೆ. ಸೊ ಈ ಅಡುಗೆ ಎಲ್ಲ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೆ. ಶ್ರುತಿ ಅಂದ್ಬಿಟ್ಟು, ಅಂದರೆ ಕೀರ್ತಿಯವರ ಸಿಸ್ಟರು, ಅವ್ರು ಪ್ರೆಗ್ನೆಂಟ್ ಇದ್ದರು. ಅವ್ರಿಗೆ ಊಟಕ್ಕೆ ಬರೋದಕ್ಕೆ ಹೇಳಿದ್ದೆ. ಮೊನ್ನೆನೇ ಹೇಳಿದ್ದು, ಅಂದರೆ ಅಮ್ಮ ಬಂದಿದ್ರಲ್ಲ ಮೊನ್ನೆ, ನಾನ್ ವೆಜ್ ಮಾಡಿದ್ವಿ. ಸೊ ಅವತ್ತೇ ಹೇಳಿದೆ. ಅವತ್ತು ಇವರೆಲ್ಲ ಮಾಲ್ ಆಫ್ ಏಷ್ಯಾಗೆ ಹೋಗ್ಬಿಟ್ಟು ಅಲ್ಲೇ ಎಲ್ಲ ಸ್ನ್ಯಾಕ್ಸ್ ಅದು ಇದು ಅಂತ ತಿನ್ಕೊಂಡು ಬಂದಿದ್ದೀವಿ ನಿಖಿತಾ, ಆಗಲ್ಲ ನನಗೂ, ಮಂಗಳವಾರ ಬೇಕಾದರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇನ್ನು ನಾವು ಕೂಡ ಇನ್ನು ಶ್ರಾವಣ ಶುರು ಆಗ್ಬಿಡುತ್ತೆ. ಶ್ರಾವಣ ಶುರು ಆದರೆ ಇನ್ನೊಂದು ಏನು 2 ದಿನ ಅಷ್ಟೇ, ಇವತ್ತು ಮಂಗಳವಾರ. ಸರಿ ಆಯಿತು, ಕೈಮಾ ಮಾಡಿಬಿಡ್ತೀನಿ ಬನ್ನಿ, ಮಟನ್ ತಂದಿದ್ದೆ ಬರೀ, ಕೈಮಾ ಮಾಡಿಬಿಡ್ತೀನಿ, ಮಟನ್ ಕೈಮಾ ಎರಡು ಹಾಕಿ ಅಂತ ಹೇಳಿದೆ. ಇವಾಗ ಮಟನು ಕೈಮಾ ಎಲ್ಲ ಮಾಡಿ ರೊಟ್ಟಿ ಮಾಡಿದೆ. ರೊಟ್ಟಿ ಇಷ್ಟ ಅವ್ರಿಗೆ, ಮತ್ತು ಶ್ರುತಿಯವರೆಲ್ಲ ಫಸ್ಟ್ ಟೈಮ್ ತಿಂತಾ ಇರೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ಎಲ್ಲರೂ ಕೀರ್ತಿ ಮತ್ತು ಶ್ರುತಿ, ಬಬ್ರು, ನಾನು, ರಮ್ಯಾ, ಆಮೇಲೆ ನಮ್ಮ ಫ್ರೆಂಡ್ ಇನ್ನೊಬ್ರು ಮಮತಾ, ಅವರೆಲ್ಲರೂ ಎಲ್ಲ ಕುತ್ಕೊಂಡು ತಿಂಡಿ ತಿಂದ್ವಿ. ಅವ್ರು ಮಮತಾ ಹೊರಟ್ರು. ಹೊರಟಾದ್ಮೇಲೆ ಇವಾಗ ಅರಿಶಿನ ಕುಂಕುಮ ಕೊಡ್ಬೇಕಾದ್ರೆ ಕೀರ್ತಿನೇ ಕೇಳಿದ್ರು, ನಿಖಿತಾ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ನೀವು, ವಿಡಿಯೋ ಮಾಡಿ ಒಂದು ಮೆಮೊರಿ ಅಲ್ವಾ ಇದೆಲ್ಲ ಅಂತಂದರು. ಆವಾಗ ಪಟ್ ಅಂತ ಹೇಳ್ಕೊಂಡು ಕ್ಯಾಮ್ರಾ ಇಟ್ಕೊಂಡೆ. ಸೊ ಏನಂದರೆ ಈ ಬಂದಾಗ ಕೆಲವ್ರಿಗೆ ಒಂಥರ ಮುಜುಗರ ಇರುತ್ತೆ, ಅದೇ ಒಂದು ಸ್ವಲ್ಪ ಇವಾಗ ಹೆಂಗೆ ಅಂದರೆ ಜಾಸ್ತಿ ವೀಡಿಯೋ ಮಾಡ್ತಾ ಇಲ್ವಲ್ಲ, ಆದ್ದರಿಂದ ಒಂದು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಯೋಚನೆ ಮಾಡ್ತೀನಿ ಅಷ್ಟೇನೆ. ಅಭ್ಯಾಸ ತಪ್ಪೋಗ್ಬಿಟ್ರೆ ಒಂದು ಸ್ವಲ್ಪ ಹಂಗೇನೇನೆ. ಇವೆಲ್ಲ ಅಂತಂದರೆ ಮೊದಲಾದರೆ ಇದೇ ನಂದು ಇದಾಗ್ಬಿಟ್ಟಿತ್ತು, ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಯಾಮ್ರಾ ಕ್ಯಾಮ್ರಾ ಕ್ಯಾಮ್ರಾ, ಟ್ರೈಪಾಡ್ಗೆ ಹಾಕ್ಬಿಟ್ಟು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಇವಾಗ ಏನಂದರೆ ಇವತ್ತು ಮಶ್ರೂಮ್ ಗ್ರೇವಿ, ಗೀ ರೈಸು, ಆಮೇಲೆ ಸೋಮ್ಗೆ ರೊಟ್ಟಿ, ಆಮೇಲೆ ರಮ್ಯನೂ ಕೂಡ ಆಮೇಲೆ ಇಡ್ಲಿ ಚಟ್ನಿ ಮಾಡಿದ್ಲಂತೆ, ಇಡ್ಲಿ ತಂದಿದ್ಲು. ಆಮೇಲೆ ಖುಷಿ ಅಮ್ಮಂಗೆ ಸ್ಕೂಲಿಗೆ ಬಿಡು, ಆಮೇಲೆ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊ, ಆಮೇಲೆ ರಮ್ಯನೂ ಎಲ್ಲ ಹೆಲ್ಪ್ ಮಾಡಿಕೊಟ್ಲು, ಎಲ್ಲ ತೊಳ್ಕೊಡೋದು ಮಾಡ್ಕೊಡೋದು ಅದೆಲ್ಲ ಅವಳು ಹೆಲ್ಪ್ ಮಾಡ್ಕೊಳ್ತಾರೆ. ಒಬ್ಳ ಕೈಲಿ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಗ್ಯಾರಂಟಿ. ಸೊ ಹಿಂಗೆ ಇವಾಗ ಆಯಿತು. ಇನ್ನೇನು ಮಾವಿನ ಸೀಸನ್ ಮುಗಿತಾ ಬಂತು. ನೀಲಮ್ಮು, ಸೋಮು ತಂದಿದ್ರು. ಇವಾಗ ಕೀರ್ತಿ, ಇವ್ರು ಶ್ರುತಿಯವರ ನಾದ್ನಿ ಮನೆದೇನೋ ಹಣ್ಣುಗಳಂತೆ, ಮರ ಇದಾವಂತೆ, ಅದಕ್ಕೆ ನ್ಯಾಚುರಲ್ ಅಂದ್ಕೊಂಡೆಲ್ಲ ಹಣ್ಣು ತಂದವ್ರೆ ನೋಡಿ. ನಮ್ಮ ಸೋಮ್ಗೆ ಇಷ್ಟ ಈ ಥರ ನ್ಯಾಚುರಲ್ ಹಣ್ಣುಗಳೆಲ್ಲ. ಇಲ್ಲಿ ಹಣ್ಣಾಗಿಲ್ಲ ಇನ್ನೂ ಇದು, ನೋಡಿ ಹಣ್ಣಾಗಿಲ್ಲ. ಅದಕ್ಕೆ ಇವಾಗ ತಂದಿಟ್ಟವ್ರೆ. ನಾನು ಎಲ್ಲ ಜೋಡಿಸಿಟ್ಟಿದ್ದೀನಿ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಶಾಪ್ ಕಡೆಗೆ ಹೊರಡಬೇಕು. ಶಾಪ್ ಹತ್ರ ಕಸ್ಟಮರ್ ಬಂದವ್ರೆ, ಹಬ್ಬ ಬೇರೆ, ಹಬ್ಬ ಸೀಸನ್ ಬೇರೆ, ಆದ್ದರಿಂದ ಇಷ್ಟ ಆಯಿತು ಇವತ್ತಿನ ಬೆಳಿಗ್ಗೆ. ನಾನು ಆಚೆ ಮೊನ್ನೆ ತೊಳೆದೆ, ಸದ್ಯ ಖುಷಿಮಗೆ ಹೇಳಿದ್ದೀನಿ, ಇದು ಖುಷಿಮಾ ಮುಟ್ಟಬಾರ್ದು ಇದನ್ನು, ಹೂವು ಎಲ್ಲ ಹಾಕಿಟ್ಟಿದ್ದೀನಿ, ಫ್ಲವರು ಮುಟ್ಟಬಾರ್ದು ಇದನ್ನು ಅಂತ ಹೇಳಿದ್ದೀನಿ. ಇಲ್ಲ ಆದರೂ ಬೆಳಗ್ಗೆ ಬಂದು ಇದೆಲ್ಲ ಹಂಗೆ ಮಾಡಿ ಹಿಂಗೆ ಮಾಡಿ ಎಲ್ಲ ಇಲ್ಲೆಲ್ಲ ರೌಂಡ್ ಮಾಡಿಟ್ಟಿದ್ದೆ, ಎಲ್ಲ ನೀಟಾಗಿ ತೊಳೆದಿಟ್ಟಿದ್ದೆ. ಒಂಥರ ಚಂದ ಇದು, ಒಂದು ಪಾಸಿಟಿವ್ ವೈಬ್ ಬರುತ್ತೆ ಇದನ್ನ ನೋಡಿದಾಗಲೆಲ್ಲ, ಒಂದು ಪಾಸಿಟಿವ್ ವೈಬು. ಸೊ ಆದ್ದರಿಂದ ಹೇಳಿದ್ದೀನಿ. ನೋಡೋಣ, ಯಾಕಂದರೆ ಈ ಮನೆಯಲ್ಲಿ ನಾವು ಅವಳಿಗೆ ಏನೇನು ಹೇಳ್ಕೊಡ್ತೀವಿ, ಆ ಮನೆಗೆ ಹೋದಾಗ ಅದನ್ನು ಕಲಿತಾಳೆ. ಅಂದರೆ ಇದು ಮಾಡಬಾರ್ದು, ಇದು ಮಾಡಬೇಕು ಅನ್ನೋದು ಅವಳಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ಮನೇಲಿ ಸ್ವಲ್ಪ ಇದೆಲ್ಲ ಇಟ್ಟು ಎಲ್ಲ ರೂಢಿ ಮಾಡ್ತಾ ಇದ್ದೀನಿ. ಇದೆಲ್ಲ ಮುಟ್ಬಾರ್ದು, ಅದು ಮುಟ್ಬಾರ್ದು, ಇಲ್ಲಿ ಗಿಚ್ಚಬಾರ್ದು, ಅಲ್ಲಿ ಮಾಡಬಾರ್ದು ಅಂತೇಳಿ. ವಾಲ್ ಪೇಪರ್ ಅಂತೂ ಎಲ್ಲ ಕಿತ್ತು ಚಿಂದಿ ಚಿತ್ರ ಮಾಡಾಕ್ತಾಳೆ. ಇಲ್ಲಿ ನೋಡಿ, ಹೋಗೋಷ್ಟಕ್ಕೆಲ್ಲ ಕಿತ್ತಾಕ್ಬಿಡ್ತಾಳೆ. ನಾನು ಕಾಣದೇ ಇರುವಾಗ ನಿಧಾನಕ್ಕೆ ಅದು ಬಂದಿರುತ್ತಾ, ಇವಾಗ ಇದು ಇದೊಂದು ಎಳೆ ಕಾಣುತ್ತೆ ಹಿಂಗೆ, ಇದು ತಾವೆಲ್ಲ ಕಿತ್ತು ಅರ್ದು ಇದು ಮಾಡಿಬಿಡ್ತಾಳೆ ಹಿಂಗೆ. ಸೊ ಎಲ್ಲ ಸೋಮ್ ಬಂದು ಬೆಳಗ್ಗೆನೆ ಪೂಜೆ ಮಾಡಿ ಅವ್ರು ಹೋದರು. ಇನ್ನೇನು ನಾನು ನಾನ್ ವೆಜ್ ಎಲ್ಲ ಮಾಡ್ತಾಯಿದ್ದೆ ಅಲ್ಲ ಬೆಳಗ್ಗೆನೆ, ಅದರಿಂದ ನಾನೇ ಪೂಜೆ ಮಾಡ್ತೀನಿ ಬಿಡು ನಿಖಿತಾ ಅಂತ ಹೇಳಿದ್ರು. ಸೊ ಸೋಮೆ ಪೂಜೆ ಮಾಡಿಬಿಟ್ಟು ಹೋದರು. ಅದರಿಂದ ನನಗೆ ಇಲ್ಲ, ನಂದು ಹೊಟ್ಟೆ ಪಟ್ಟಾಯಿತು. ರೊಟ್ಟಿ ಎಲ್ಲ ತಿಂದು, ಆಮೇಲೆ ಸ್ವಲ್ಪ ಗೀ ರೈಸು ಅದು ತಿಂದು, ಇವಾಗ ಕೀರ್ತಿನೂ ಚಿಕನ್ ಪೆಪ್ಪರ್ ಏನೋ ಮಾಡಿದ್ರಂತೆ, ಚಿಕನ್ ಡ್ರೈ ಏನೋ ಮಾಡಿದರು, ಚೆನ್ನಾಗಿತ್ತು ಅದನ್ನು ಕೂಡ. ಅದನ್ನು ಒಂದು ಸ್ವಲ್ಪ ತಿಂದ್ವಿ, ಟೇಸ್ಟ್ ಮಾಡಿದ್ವಿ. ರಕ್ಷಿತಿಗೆ ಯೂಶಲಿ ಮಟನ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಚಿಕನ್ ಅಂದರೆ ಇಷ್ಟ. ಅದಕ್ಕೋಸ್ಕರ ಅವನಿಗೆ ಒಂದು ಸ್ವಲ್ಪ ಚಿಕನ್ ಇಟ್ಟಿದ್ದೀವಿ. ಇನ್ನು ಗಸಗಸೆ ಪಾಯಸ ಅಂತೂ ಯಮ್ಮಿ ಆಗಿತ್ತು. ಕಾಫಿ ಮಾಡೋ ಬದಲು ಒಂದು ಸ್ವಲ್ಪ ಗಸಗಸೆ ಪಾಯಸ ಏನಾದ್ರು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಗಸಗಸೆ ಪಾಯಸ ಮಾಡಿದ್ದು. ಸಖತ್ತಾಗಿತ್ತು ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಅಂತೂ ಯಮ್ಮಿ ಅಂತಲೇ ಹೇಳ್ಬೋದು. ಸೋಮ್ಗೂ ಯಮ್ಮಿನೇ, ಯಾಕೆಂದರೆ ಅವ್ರಿಗೆ ಮಶ್ರೂಮ್ ಗ್ರೇವಿ ರೊಟ್ಟಿ ತಿಂದು ಅವರು ಜೀರಾ ರೈಸು ಮಶ್ರೂಮ್ ಗ್ರೇವಿನ ಆಫೀಸಿಗೆ ಲಂಚ್ ಬಾಕ್ಸಿಗೆ ಕಟ್ಟಿದ್ದೀನಿ. ಅದರಿಂದ ಅವ್ರಿಗೂ, ಯಾಕಂದರೆ ನಾವು ತಿಂತಾ ಇದ್ದೀವಿ ಅಂತಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಇದು ಮಾಡಬಾರ್ದಲ್ವಾ, ಅವ್ರಿಗೂ ಒಂದು ಸ್ವಲ್ಪ ವೆರೈಟಿ ಏನಾದ್ರು ಮಾಡಿಕೊಡ್ಬೇಕು ಅಂತ ಆ ಥರ ಮಾಡಿದೆ. ಸೊ ಆಯಿತು, ಇವಾಗ ಶಾಪ್ ಕಡೆಗೆ ಹೊರಡೋದೆ. ಇನ್ನು ಅಮ್ಮ ಕೇಳ್ತಿದ್ರಿ, ಅಮ್ಮ ಹಾಸ್ಪಿಟಲಿಗೆ ತೋರಿಸ್ಕೊಂಡು ಅವರು ಹೊರಟ್ರು. ನಾನು ಅದೆಲ್ಲ ಮತ್ತೆ ಅದು ಹೇಳ್ದಾಗೆ ವೀಡಿಯೋ ಇವಾಗ ಹೆಂಗೆ ಗೊತ್ತಾ, ನಾನು ಕ್ಯಾಮ್ರಾ ಎತ್ಕೊಂಡ್ರೆ ಅಷ್ಟೇ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಅಷ್ಟೇನೆ, ಅಂದರೆ ಜ್ಞಾಪಕ ಬರೋದಿಲ್ಲ. ಇವಾಗ ಎಲ್ಲರೂ ಅವರು ಇವರು ಎಲ್ಲ ಬರ್ತಾನೆ ಇರ್ತಾರೆ, ನಾನೇ ವೀಡಿಯೋ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ನಾನೇ ಸೋಂಬೇರಿ ಥರ ಆಗ್ಬಿಟ್ಟಿದ್ದೀನಿ, ವೀಡಿಯೋ ಮಾಡ್ತಾ ಇಲ್ಲ. ಬಂದು ಆ್ಯಕ್ಚುಲಿ ಒಂದು ನಮ್ಮ ರಿಲೇಟಿವ್ ಏನು ತೀರೋಗಿದ್ರು, ಅಲ್ಲಿ ಮಣ್ಣು ಮಾಡೋಕ್ಕೆ ಅದಕ್ಕೆ ಊರಿಗೆ ಹೋಗಿದ್ರು ನಾಗಮಂಗ್ಲಕ್ಕೆ. ಅಮ್ಮ ನನಗೆ ಬರ್ತಾ ಸೋಮು ಕರ್ಕೊಬಂದಿದ್ದು. ಕರ್ಕೊಬಂದು ಅಮ್ಮ ಇದ್ದು ಬೆಳಗ್ಗೆನೇ ಬ್ಲಡ್ ಚೆಕಪ್ಪು ಹಾಸ್ಪಿಟಲ್ ಅಂತೆಲ್ಲ ಇದು ಮಾಡ್ಕೊಂಡು ಅವ್ರು ಹೊರಟರು. ಆದ್ದರಿಂದ ಸೊ ಮತ್ತೆ ಏನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ಎಲ್ಲ ಅದೆಲ್ಲ ಆಯಿತು. ಇವತ್ತು ಬಂದು ಮಂಗಳವಾರ. ಸೊ ಭಾನುವಾರ ನಾನೆಲ್ಲ ನಾನ್ ವೆಜ್ ಎಲ್ಲ ಮಾಡಿದ್ದು. ಒಂದಷ್ಟು ಉದ್ನಿಟ್ಟಿಗೆಲ್ಲ ರೆಡಿ ಮಾಡಿದ್ದೀನಿ. ಉದ್ನಿಟ್ಟು ಕಾಳೆಲ್ಲ ಖಾಲಿ ಆಗಿಬಿಟ್ಟಿತ್ತು ನನಗೆ. ಅದರಿಂದ ಇವಾಗ ಉದ್ನಿಟ್ಟಿಗೆಲ್ಲ ಮಾಡಿದ್ದೀನಿ. ರಕ್ಷಿತಿಗೆ ಹೇಳ್ಬೇಕು, ಅವ್ನು ಬಂದರೆ ನೆಕ್ಸ್ಟು ಮಿಷಿನ್ ಮಾಡಿಸ್ಕೊಬಾ ಅಂತ ಹೇಳಬೇಕು. ಯಾಕಂದರೆ ಮೆಂತ್ಯ ಮುದ್ದೆ ತಿಂದು ಆಲೇ ಒಂದು 15 ದಿನ 20 ದಿನದ ಮೇಲೆ ಆಯಿತು. 20 ದಿನ, ಒಂದು ತಿಂಗಳ ಹತ್ರ ಹತ್ರನೇ ಆಯ್ತಲ್ವ ರಮ್ಯಾ? ಉದ್ನಿಟ್ಟು ಮಾಡೋಕೆ ಹಿಡಿದು ಒಂದು ತಿಂಗಳ ಹತ್ರ ಹತ್ರ ಆಯ್ತಲ್ವ? ಒಂದು ತಿಂಗಳ ಹತ್ರ ಹತ್ರ ಆಯಿತು. ಅದಕ್ಕೋಸ್ಕರ. ಮೆರೂನ್ ಕಲರ್ ಡ್ರೆಸ್ಸು ಇದು ಕಾಳಹಸ್ತಿಗೆ ಹೋಗ್ಬೇಕಾದ್ರೆ ನಾನು ಹಾಕೊಂಡಿದ್ದೆ. ಚೆನ್ನಾಗಿದೆ ಇದೊಂದು ಡ್ರೆಸ್ ಒಂಥರ. ವಾಶ್ ಮಾಡಿದ್ಮೇಲೆ ಐರನ್ ಮಾಡಬೇಕು. ಈ ಕಲರ್ಗೆ ಆ್ಯಕ್ಚುಲಿ ಯಾವಾಗ್ಲೂ ಈ ನೀವು ಮೀಡಿಯಮ್ ಟೋನ್ ಇದ್ರು ನಿಮ್ಮ ಸ್ಕಿನ್ ಟೋನು ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಹಾಗೆ ನನ್ನ ಸ್ಕಿನ್ನು ಬ್ರೈಟಾಗಿ ಕಾಣಿಸ್ತೈತೆ. ಓಕೆ. ಯಾರ ಜೊತೆ ಮಾತಾಡ್ತಾ ಇದೀಯಾ ಖುಷಿ? ಹಾಂ ಶಿಮಾ.
ಅಯ್ಯೋ, ನಮ್ಮ ಮಗು ಒಂದು ಪೌಚ್ ಇಟ್ಕೊಂಡ್ಬಿಟ್ಟು ಏನು ಫೋನಲ್ಲಿ ಕಷ್ಟ ಸುಖ ಮಾತಾಡ್ತಿದ್ದೆ, ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಮಾತ್ರ ಹೇಳ್ತಾ ಇಲ್ಲ. ನೋಡಿ, ಯಾರ ಜೊತೆ ಮಾತಾಡ್ತಿದ್ಯಮ್ಮ ನೀನು? ಹ್ಞೂ, ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಊಟ ಆಯ್ತಾ? ತಿಂಡಿ ಆಯ್ತಾ? ತಿಂಡಿ ಆಯ್ತಾ? ಹಾಂ, ಓಕೆ. ಹಾಂ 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 ಹಾಂ, okay, bye bye, take care. ಇವರೆಲ್ಲ ನೋಡಿ, ಇಲ್ಲಿ ನೇರಳೆ ಮರ ಇದೆ, ಅದನ್ನ ಹತ್ತಿ ಕೀಳ್ತವ್ರೆ. ಹೆಂಗೆಲ್ಲ ಉದ್ರಿದೆ ಇಲ್ಲಿ ನಮ್ಮ ಶಾಪ್ ಹತ್ರ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಯಾರ್ಯಾರು ಹತ್ತಿರೋದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನು ನಿನ್ನ ಹೆಸರು? ಹಾಂ, ಏನು ನಿನ್ನ ಹೆಸರು? ನಿನ್ನ ಹೆಸರೇನು? ಹಾಂ, ಏನು
ರಾಜೇಶ್ವರಿ.
ಏನು? ರಾಜೇಶ್ವರಿ, ರಾಜೇಶ್ವರಿ. ಏ ಅಲ್ಲೊಬ್ಬ ಅಲ್ಲೊಬ್ಬ ಹೋದ ಹೋದ ಹೋದ. ಅಯ್ಯೋ ಅಯ್ಯೋ, ಮೇಲತ್ತು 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 ಮೇಲತ್ತು. Show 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 show. ಎಷ್ಟು ಕಿತ್ಕೊಂಡ್ರಿ? ಎಷ್ಟು ಕಿತ್ಕೊಂಡ್ರಿ? ಎಷ್ಟು ಕಿತ್ಕೊಂಡ್ರ? ಎಲ್ಲಿ ತೋರಿಸ್ರಿ ನೋಡುವ. ಯಪ್ಪ, ಇಷ್ಟಣ್ಣು ಕಿತ್ಕೊಂಡ್ರಾ? ಏ ಇರೋ, ನಾನೊಂದೆರಡು ತಗೋತೀನಿ.
ತಗೊಳ್ಳಿ.
ಇಟ್ಕೊಳ್ಳೋ ಹಂಗೆ ಒಂದೇ ಇರು, ಟೇಸ್ಟ್ ನೋಡ್ತೀನಿ ಇರು. ಹಾಂ ನೋಡಿ. ಹಾಂ, ಪೊಲೀಸು
ಕಂಪ್ಲೇಂಟ್ ಕೊಡಬೇಡಿ.
ಪೊಲೀಸ್ ಕಂಪ್ಲೇಂಟ್ ಕೊಡಬಾರ್ದಾ? ನೀವು ನಮ್ಮ ಮರದ ಮೇಲೆ ಹತ್ಬಿಟ್ಟು ಕೀಳ್ತಾ ಇದ್ದೀರಾ, ಅದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ. ಹಾಂ, ಬೇಡವಾ? ಯಾರ್ಯಾರಿಗೆ ಇಷ್ಟ ಈ ಹಣ್ಣು? ಎಲ್ರಿಗೂ ಇಷ್ಟನಾ? ಹೌದಾ, ಎಲ್ರಿಗೂ ಇಷ್ಟನಾ? ಓಕೆ. ಅಪಾರ್ಟ್ಮೆಂಟ್ ಮುಂದೆ ಮರಗಳು ತುಂಬ ಇದ್ದಾವೆ. ಹಣ್ಣಂತೂ ಜೋತ್ ಹಾಕೊಂಡಿದ್ದಾವೆ. ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ, ಎಷ್ಟೊಂದು ನೇರಳೆ ಹಣ್ಣುಗಳಿದಾವೆ ಗೊತ್ತಾ ಅಲ್ಲಿ. ಹಾಂ, ಏನಪ್ಪ ಅಲ್ಲಿ ನೋಡ್ರಿ, ಎಲ್ಲ ಡೈಲಿ ಸ್ಕೂಲ್ ಮುಗಿಸ್ಕೊಬಂದು ಸರ್ಕಸ್. ಆ ಕಡೆ ಸೈಡಲ್ಲಿ ಇಲ್ಲ ಇದೆಯಾ? ಈ ಮರದಷ್ಟು ಟೇಸ್ಟ್ ಇಲ್ಲ, ಒಂಥರ ಒಗ್ರಿದ. ಆ ಮರದ ಟೇಸ್ಟ್ ಸಕ್ಕತ್ತಾಗಿದೆ. ಅದೊಂದು ನೆಲ ನೋಡಿ ಹೆಂಗಾಗಿದೆ ಅಂತ ಇಲ್ಲಿ.
ಆಗಿದೆ.
ಹಾಂ, ಏನಾಗಿದೆ?
ತಗೊಳ್ಳಿ ಆಂಟಿ.
ಬೇಡಮ್ಮ, thank you. ಈಗ ಏನು ಮಾಡ್ತೀರಾ ಇದನ್ನು ತಗೊಂಡೋಗ ಹಣ್ಣು? ಹೆಂಗೆ ತಿಂತೀರಾ?
ಅದನ್ನ ತೊಳಿತೀವಿ.
ಹ್ಞೂ, ಉಪ್ಪಲ್ಲಿ ನೆನೆ ಹಾಕಲ್ವಾ?
ತೊಳೆದು ತಿಂತೀವಿ. ಅದು ಸ್ವಲ್ಪ ಬಿಸಿರುತ್ತಲ್ಲ, ಅದು ಮಾತ್ರ ಹಾಕ್ತೀವಿ.
ಎಷ್ಟನೇ ಕ್ಲಾಸ್ ನೀನು?
ನಾನು 3.
3. ಯಾವ ಸ್ಕೂಲು?
ಇದು ಇಲ್ಲಿ ಗೌರ್ಮೆಂಟ್ ಐತಲ್ಲ.
ಹಾಂ.
ಅದು.
ಅದಾ ನಿಮ್ಮ ಮನೆಯಲ್ಲಿರೋದು? ಯಾವ ಕಡೆ?
ನಮ್ಮನೆ ಬೇಕ್ರಿ ಆ ಕಡೆ.
ಬೇಕ್ರಿ ಹತ್ರನಾ? ಹೌದಾ?
ಕಡೊಂದು ದಾರಿ ಇದ್ದಲ್ಲ.
ಹಾಂ, ನೀನು ಸ್ಕೂಲ್ಗೆ ಹೋಗಲ್ವಾ?
ಆಂಟಿ.
ಹೌದಾ? ನೀನು ಸ್ಕೂಲ್ಗೆ ಹೋಗಲ್ಲೇನೋ?
ಹೋಗ್ತೀವಿ.
ಯಾವ ಸ್ಕೂಲು?
ವಿದ್ಯಾದರ್ಶನ.
ವಿದ್ಯಾದರ್ಶನ. ಮತ್ತು ಸ್ಕೂಲಿಂದ ಯಾವಾಗ ಬಂದ್ರಿ?
ಇವಾಗ 4 ಗಂಟೆಗೆ ಬಿಡುತ್ತೆ.
ಓ, ಬಂದಿದ್ದ ತಕ್ಷಣ, ಸ್ಕೂಲ್ ಬಿಟ್ಟಿದ ತಕ್ಷಣ, ಬಂದಿದ ತಕ್ಷಣನೇ ನೀವು ನೇರಳೆ ಕೀಳಕ್ಕೆ ಬಂದಿದ್ದೀರಾ?
ಇವತ್ತು ಬಂದಿರೋದು ಆವಾಗ.
ಎಲ್ಲ ಲೈನಿಗೆ ನಿಂತ್ಕೊಳ್ರಿ, ಫೋಟೋ ತೆಗಿತೀನಿ. ಲೈನಿಗೆ ನಿಂತ್ಕೊಳ್ರಿ ಎಲ್ರೂ. ಲೈನಕ್ಕೆ ಹೈಟ್ ವೈಸ್ ನೀಟಾಗಿ ನಿಂತ್ಕೊಳ್ರಿ. ಹಾಂ, ಹೈಟ್. ಈ ಕಡೆ ಬಾ, ರೈಟ್ ಸೈಡ್ ಬಾ ಫುಲ್ಲು. ನೀನು ಈ ಕಡೆ ಬಾ, ನೀನು ಆ ಕಡೆ ಹೋಗು, ನೀನು ಒಬ್ರು ಲಾಸ್ಟ್ ಈ ಕಡೆ ಬಾ. ಹಾಂ, ಈಗ ನಿಂತ್ಕೊಳ್ರಿ. ಹಾಂ, ಓಕೆ, ಸೂಪರ್ ಸೂಪರಾಗಿ ಕಾಣಿಸ್ತಾ ಇದ್ದೀರಾ ಎಲ್ರೂ. ಹಾಂ, ಫೋಟೋ ತಗೊಳ್ಳೋಣ, ಫೋಟೋ ತಗೊಳ್ಳೋಣ. ಹಾಂ, ನೇರ್ಲೆ ಹಣ್ಣು ಕೀಳ್ಬೇಕಾದ್ರೆ ಸಿಕ್ಕಿ ಬಿದ್ದ ಮಕ್ಕಳು. ಎಷ್ಟು ಭಯ ನೋಡ್ರಿ ಅವ್ರಿಗೆ. ಇವಾಗ ಹಿಂಗೆ ತಗೊಂಡೋಗಿ ಏನು ಮಾಡ್ತೀನಿ ಹೇಳ್ರಿ ನಾನು? ಹಾಂ, ಏನೇನು ಜೋರಾಗಿ ಹೇಳ್ಬೇಕು. ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ? ಕೊಡ್ಲಾ ಹೋಗಿ?
ಬೇಡ.
ಅಲ್ಲಿ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಎಷ್ಟು ಜನ ಇರೋದು? 3, 3, 6, 7 ಜನ ಇದ್ದೀರಾ. ಎಲ್ರ ಹೆಸ್ರುಗಳು ಹೇಳ್ರಿ ಬೇಗ ಬೇಗ.
ಇನ್ನೊಬ್ಬ ನೋಡೋಗಿದ್ದಾನೆ ಅವನು.
ಇನ್ನೊಬ್ನ ಓಡೋಗ್ಬಿಟ್ನಾ? ಪರವಾಗಿಲ್ಲ, ನಾವು ಹಿಡಿತೀವಿ. ವಿಡಿಯೋದಲ್ಲಿ ಇದಾನಲ್ಲ ಅವನು. ಎಲ್ಲರೂ ಕೊಡೋಣ. 7 8 ಜನನಾ ಟೋಟಲ್ಲು? 8 ಜನಕ್ಕೂ ಕೊಡೋದೇ ಇವಾಗ ಕರ್ಕೊಂಡೋಗಿ. ಓಕೆ, ಏನು ಮಾಡ್ತೀರಾ ನೀವು? ಮನೆಗೆ ಹೋಗಂಗಿಲ್ಲ ನೀವು ಯಾರು?
ಹೋಗ್ತೀವಿ.
ಹಾಂ, ಹೆಂಗೆ ಹೋಗ್ತೀರಾ? ಹೋಗಂಗಿಲ್ಲ, ಕಂಪ್ಲೇಂಟ್ ಕೊಡ್ತೀನಲ್ಲ ನಾನು ಇವಾಗ. ಹಿಂಗೆಲ್ಲ ಮುರಿದಾಕಿದ್ದಾರೆ, ಹಿಂಗೆಲ್ಲ ಹಣ್ಣೆಲ್ಲ ಕಿತ್ತಾಕಿದ್ದಾರೆ, ನಮ್ಮ ಮರ ಎಲ್ಲ ಮುರಿದಾಕಿದ್ದಾರೆ ಅಂತ ಇವಾಗ ಕಂಪ್ಲೇಂಟ್ ಕೊಡ್ತೀನಿ. ಹಾಂ, ಎಂತ ಬೇಡವಾ?
ಬೇಡ.
ಕೊಟ್ಬಿಟ್ಟು ಬರ್ತೀನಿ, ಇಲ್ಲೇ ಇರ್ರಿ, ಯಾರು ಎಲ್ಲೂ ಹೋಗಂಗಿಲ್ಲ. ಓಕೆ, ಎಲ್ಲರೂ ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ. ಶಾಪಲ್ಲಿರೋದು ನೋಡಿ, ಅಪಾರ್ಟ್ಮೆಂಟ್ ಮುಂದೆ ಹಿಂಗೆ ಎಲ್ಲ ಅಲ್ಲೇ ನಿಂತವ್ರು ನೋಡಿ, ಅಲ್ಲಾಡ್ದಂಗೆ ನಿಂತವ್ರು ನೋಡಿ. ಯಪ್ಪ, ಏನು ಇನ್ನೋಸೆನ್ಸ್ ಮಕ್ಕಳೆಲ್ಲ, ಸಿಕ್ಕಾಪಟ್ಟೆ ಮುಗ್ಧತೆ ಇರೋ ಮಕ್ಕಳು, ಏನು ಗೊತ್ತಿಲ್ಲ ಪಾಪ ಅವಕ್ಕೆ. ಓಕೆ, ಶಾಪ್ ಕಡೆಗೆ ಹೋಗುವ. ಪಾನಿಪುರಿ ವಾಲ ನಮಸ್ತೆ. ನಮ್ಮ ಪಾನಿಪುರಿ ವಾಲ ಜಾಸ್ತಿ ದಿನ ಇರಲಿಲ್ಲ, ಇಷ್ಟೊಂದು 2 ತಿಂಗಳು ಇವಾಗ ಬಂದಿದ್ದಾರೆ. ಅಂದರೆ ಅವರು ನಾರ್ತ್ ಇಂಡಿಯನ್ಸ್ ಅಲ್ವಾ, ಏನು ಹೇಳ್ತವನೇ ನನಗೆ ಅರ್ಥ ಆಯ್ತಾ ಇಲ್ಲ. ನಾನು ಹೇಳಿದ ಅಲ್ಲೇ ಇರ್ರಿ ಅಂತ. ಏಯ್, ಯಾಕೆ ಹೋಗ್ತಾ ಇದ್ದೀರಾ? ಮನೆಗೆ ಹೋಗ್ತೀರಾ? ಇಲ್ಲ ಅಂತ ಹೇಳಿದ್ನಲ್ವ ನಾನು, ಕಂಪ್ಲೇಂಟ್ ಕೊಡ್ಬೇಕಲ್ಲ. ಹಾಂ, ಅಲ್ಲಿ ಯಾರಿಗೆ ಬೇಕೋ ಪಾನಿಪುರಿ? ಹಿಂಗ ಅಲ್ಲಿ ಅಣ್ಣ ಕೊಡ್ತಾ. ಎಲ್ಲರಿಗೂ ಪಾನಿಪೂರಿ ಬೇಕಂತೆ. So sweet. ಕೊಡ್ಸೋಣ ಅನ್ಕೊಂಡೆ. ಸೊ ಅವನೇ ಪೂರಿ ಕೊಡ್ತಾ ಇದ್ದಾರೆ, ಪಾನಿಪುರಿ ಹುಡುಗ. ಅದರಿಂದ ಪ್ರಾಬ್ಲಮ್ ಕೊಡ್ತವನೆ.